ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ಉದ್ದ ಪ್ರಾಪರ್ಟಿ ಗುರುಶೌ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಥರ್ಟಿ ಬೈ ಥರ್ಟಿ ತ್ರೀ ನೈನ್ ನೈಂಟಿ ಸ್ಕ್ವೇರ್ ಫೀಟ್ ಕಾರ್ನರ್ ಪ್ರಾಪರ್ಟಿ ಇವತ್ತು ಲಿಸ್ಟಿಗೆ ಬಂದಿದೆ ಮಾಗಡಿ ರೋಡ್ ಹತ್ರ ಕನ್ನಡಿ ನಾಡಪ್ರಭು ಕೆಂಪೇಗೌಡ ಲೇಔಟ್ಗೆ ತುಂಬಾ ಹತ್ತಿರ ಇರುವ ಹಾಗೆ ಪಂಚಾಯತ್ ಲಿಮಿಟ್ನಲ್ಲಿ ಇರುವಂತಹ ರೆಸಿಡೆನ್ಷಿಯಲ್ ಸೈಟ್ ಇದು Dear friends, this property is located at Kanali attached to Nadaprabhu Gowda NPKL BDA layout <coughs> near Magadi Road, measuring 30 by 33, and the facing is northwest. This is a corner property with 30 feet wide road in front of it. Lot of houses have already come up in this locality. Lot of development has happened. 990 square feet of plot area, northwest. ಕಾರ್ನರ್ ಓಟಿಂಗ್ ಪ್ರೈಸ್ ಫೋರ್ ಥೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಪಂಚಾಯತ್ ಖಾತಾ ಇದ್ದು ಈ ಸ್ವತ್ತು ಅವೈಲೇಬಲ್ ಇದೆ ಈ ಪ್ರಾಪರ್ಟಿಗೆ ಫೋರ್ ಥೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಕನ್ನಲಿ ನಿಯರ್ ಮಾಗಡಿ ರೋಡ್ ನಾರ್ತ್ ವೆಸ್ಟ್ ಕಾರ್ನರ್ ಉತ್ತರ ಹಾಗೂ ಪಶ್ಚಿಮಕ್ಕೆ ದಿಕ್ಕು ಇರುವಂತಹ ಸೈಟು ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಡಿಟೇಲ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೇವೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ವಿಸಿಟ್ ಮಾಡಬೇಕು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಿ ದ ಪ್ರಾಪರ್ಟಿ ಗುರು ಜೊತೆ ನಂಬರ್ಸ್ ಆರ್ ಗಿವನ್ ಆನ್ ದ ಸ್ಕ್ರೀನ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ